ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, rashtriya swayamsevak sangh ಸ್ಥಾಪನೆಯಾಗಿ 100 ವರ್ಷ ತುಂಬಿಯಾಗಿದೆ. ಇಂಥದ್ದೇ ಸಂದರ್ಭದಲ್ಲಿ 5 ದಶಕಗಳ RSS ಮೇಲಿನ ನಿರ್ಬಂಧವನ್ನ ಕೇಂದ್ರ ಸರ್ಕಾರ ಕಳೆದ ವರ್ಷ ರದ್ದು ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಮರಿಕರ್ಗೆ ಮಾತ್ರ ಉರಿದು ಬೀಳ್ತಾ ಇದ್ದಾರೆ. ಒಂದು ವರ್ಷದ ಹಿಂದೆ ಯಾರು ಬೇಕಾದರೂ RSS ಸದಸ್ಯರಾಗಬಹುದು, ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು ಅನ್ನೋದನ್ನ ಕೇಂದ್ರ ಸರ್ಕಾರ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ಅದೇ RSS ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರು ಅನ್ನೋ ಕಾರಣವನ್ನ ಕೊಟ್ಟು ಅಮಾನತನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ RSS ಮೇಲೆ ಅಂತಹ ನಿರ್ಬಂಧ ಯಾಕಿತ್ತು? ಅದನ್ನ ರದ್ದು ಮಾಡೋಕೆ ಕಾರಣ ಏನು? ನಮ್ಮ ರಾಜ್ಯದಲ್ಲಿ ಆಗ್ತಾ ಇರೋದೇನು? ಅಷ್ಟಕ್ಕೂ ಏನಿದು RSS ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಡೀ ವಿಶ್ವದಲ್ಲಿ ಕರೆಯನ್ನ ಕೊಟ್ಟ ಒಂದು ಗಂಟೆಯಲ್ಲಿ ಸುಮಾರು 5 ಕೋಟಿ ಜನರನ್ನ ಗಣವೇಶ ಅಂದ್ರೆ ಯೂನಿಫಾರ್ಮ್ ಅಲ್ಲಿ ಬಂದು ಸೇರೋ ಹಾಗೆ ಮಾಡೋ ಯಾವುದಾದ್ರೂ ಸರ್ಕಾರೇತರ ಸಂಸ್ಥೆ ಇದ್ರೆ ಅದು RSS ಮಾತ್ರ. ಹಾಗಂತ ಅವರು ಯಾರ ಮೇಲೂ ಯುದ್ಧಕ್ಕೆ ಹೋಗೋ, ಯಾರದ್ದೋ ಮನೆಗೆ ಕಲ್ಲನ್ನ ತೂರಾಟ ಮಾಡೋ ಪುಂಡ ಪೋಖರಿ ಮತಾಂಧತೆಯಿಂದ ದಾರಿಯನ್ನು ತಪ್ಪಿದ ಜನ ಅಲ್ಲ. ಶಿಸ್ತು ಮತ್ತು ಅನುಶಾಸನ ಅನ್ನೋದನ್ನ ಭಾರತದ ಯಾವುದಾದ್ರೂ ಸಂಘಟನೆಗಳಲ್ಲಿ ನೋಡಬಹುದು ಅಂದ್ರೆ ಅದು ಕೇವಲ 2 ಸಂಘಟನೆಗಳು. ಅದರಲ್ಲಿ ಒಂದು ಎಡಪಂಥೀಯ ಕಮ್ಯುನಿಸ್ಟ್ ಸಂಘಟನೆ, ಎರಡನೆಯದ್ದು RSS. ಎರಡೂ ಸಂಘಟನೆಗಳು ಕೂಡ ಸಿದ್ಧಾಂತದ ದೃಷ್ಟಿಯಲ್ಲಿ ತದ್ವಿರುದ್ಧವಾಗಿ ಇದ್ರು. ಸಿದ್ಧಾಂತಕ್ಕೆ ಅಂಟಿಕೊಂಡು ಶಿಸ್ತು ಮತ್ತು ಸಂಘಟನೆಯ ಆದೇಶವನ್ನು ಪಾಲಿಸೋದ್ರಲ್ಲಿ ಎರಡೂ ಸಂಘಟನೆಗಳಲ್ಲಿರೋ ಜನ ಒಂದೇ ಥರ ಕಾಣಿಸ್ತಾರೆ. ಇಂಥ rashtriya swayamsevak sangh ಹುಟ್ಟಿದ್ದು ಒಂದು ರೋಚಕ ಮತ್ತು ಆಸಕ್ತಿದಾಯಕವಾದ ಸಂಗತಿ. ಅದನ್ನು ಈಗಾಗಲೇ ನಮ್ಮ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀವಿ. RSS ಮೇಲೆ ಈ ಹಿಂದೆ ಅಧಿಕಾರದಲ್ಲಿದ್ದ congress ಸರ್ಕಾರ ಬಹಳಷ್ಟು ನಿರ್ಬಂಧಗಳನ್ನು, ಅದರಲ್ಲೂ 1966ರಲ್ಲಿ ಯಾವುದೇ ಸರ್ಕಾರಿ ನೌಕರ RSSನ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರದು ಅನ್ನೋ ಆದೇಶವನ್ನು ಹೊರಡಿಸಿತ್ತು. ಆ ಆದೇಶವನ್ನು ಸುಮಾರು 58 ವರ್ಷಗಳ ನಂತರ, ಅಂದರೆ ಕಳೆದ ವರ್ಷ ಕೇಂದ್ರ ಸರ್ಕಾರ ರದ್ದುಗೊಳಿಸಿತ್ತು. ಇನ್ನು ಮುಂದೆ ಯಾವುದೇ ಸರ್ಕಾರಿ ನೌಕರ RSS ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು, ಗಣವೇಶದಲ್ಲಿ ಕಾಣಿಸಿಕೊಳ್ಳೋದು, ನಾನು RSS ಅಂತ ಹೇಳಿಕೊಳ್ಳೋದು ಅಪರಾಧ ಅಲ್ಲ ಅನ್ನಿಸಲ್ಲ ಅಂತ ಹೇಳ್ತೋ. ಹಾಗಾದ್ರೆ ಅವತ್ತಿನ congress ಸರ್ಕಾರ ಅಂಥದ್ದೊಂದು ಆದೇಶವನ್ನು ಯಾಕೆ ಹೊರಡಿಸಿತ್ತು? ಈಗಲೂ ಕೂಡ ಕಾಂಗ್ರೆಸ್ಸಿನ ನಾಯಕರು ಅನ್ನಿಸಿಕೊಂಡವರೆಲ್ಲ ಅವಕಾಶ ಸಿಕ್ಕರೆ RSS ವಿರುದ್ಧ ಮಾತನಾಡೋದು ಯಾಕೆ? ಅದೇ ರೀ, ಇವಾಗ ಮರಿಕರಿಗೆ ಮಾಡ್ತಾ ಇದ್ದಾರಲ್ಲ ಹಾಗೆ. ಇದು ನಮಗೆಲ್ಲ ಅರ್ಥ ಆಗಬೇಕು ಅಂದರೆ ಸ್ವಲ್ಪ ಸ್ವಾತಂತ್ರ್ಯ ಚಳುವಳಿಯ ಕಾಲಕ್ಕೆ ಹೋಗಲೇಬೇಕು. ಅದು 1920 ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇದ್ದ ಸಮಯ. ಗಾಂಧೀಜಿ ಆ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಆಗ ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್ ಗಲಭೆಗಳು ಕೂಡ ತೀವ್ರವಾಗಿ ನಡೀತಾ ಇದ್ವು. ಒಂದು ಕಡೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇಡೀ ದೇಶ ಭಾಗವಹಿಸಬೇಕು ಅಂತ ಗಾಂಧಿ ಬಯಸ್ತಾ ಇದ್ರೆ, ಇನ್ನೊಂದು ಕಡೆ ಮುಸ್ಲಿಂ ನಾಯಕರ ಮನಸ್ಸಲ್ಲಿ ಬೇರೆಯದ್ದೇ ಓಡ್ತಾ ಇತ್ತು. ಅವರು ಕೋಮು ಭಾವನೆಗಳಿಂದ ಹೊರಗೆ ಬರೋದಕ್ಕೆ ಆಗದೆ ಒದ್ದಾಡ್ತಾ ಇದ್ರು. ಇದರಿಂದ ಭಾರತದಲ್ಲಿ ಮುಸ್ಲಿಂ ಪ್ರಾಬಲ್ಯ ಇರೋ ಪ್ರದೇಶಗಳಲ್ಲಿ ನಿರಂತರವಾಗಿ ಗಲಭೆಗಳು ನಡೀತಾ ಇದ್ವು. ಅದರಲ್ಲೂ ಪಶ್ಚಿಮ ಬಂಗಾಳ, ಬಿಹಾರ, ಉತ್ತರ ಪ್ರದೇಶ, ಪಂಜಾಬ್ ಮತ್ತು ಕೇರಳ ಇವೆಲ್ಲ ಕೋಮು ಗಲಭೆಗಳ ರಣಾಂಗಣಗಳಾಗಿದ್ವು. ಆದರೆ ಮಹಾತ್ಮ ಅನ್ನಿಸಿಕೊಳ್ಳೋ ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟದ ಮೂಡಲ್ಲೇ ಇದ್ರು. ಅವರ ಅನುಯಾಯಿಗಳು ಕೂಡ ಗಾಂಧಿ ಮಾರ್ಗವನ್ನೇ ಅನುಸರಿಸ್ತಾ ಇದ್ರು. ಅವರಿಗೆ ಆಗಲೇ ಮುಸ್ಲಿಮರನ್ನ ಕಾಂಗ್ರೆಸ್ ಜೊತೆ ಇಟ್ಕೊಳ್ಬೇಕು ಅನ್ನೋ ಹಂಬಲ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ಅಂದ್ರೆ 1906ರಲ್ಲೇ Khwaja Salimullah All India Muslim League ಸ್ಥಾಪನೆ ಮಾಡಿದ್ದಾಗಿತ್ತು. ಹೀಗಾಗಿ ಭಾರತದಲ್ಲೇ ಮುಸ್ಲಿಮರಿಗಾಗಿ ಪ್ರತ್ಯೇಕ ರಾಜಕೀಯ ಪಕ್ಷ ಮತ್ತು ಸಂಘಟನೆ ಇತ್ತು. ಆಗ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಮುಸ್ಲಿಮರ ಬೆಂಬಲಕ್ಕಾಗಿ ಒಂದು ಪೈಪೋಟಿ ನಡೀತಾ ಇದ್ದ ಸಮಯ ಅದು. ಅಲ್ಲಿ ಮುಸ್ಲಿಮರನ್ನು ಒಲಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ತುಷ್ಟೀಕರಣಕ್ಕೆ ಇಳೀತು. ಕಾಂಗ್ರೆಸ್ಸಿನಲ್ಲೂ ಬಹಳಷ್ಟು ಮುಸ್ಲಿಂ ನಾಯಕರು ಇದ್ರು. ಮತ್ತೊಂದು ಕಡೆ ಮುಸ್ಲಿಂ ಲೀಗ್ ಇತ್ತು. ಇನ್ನು ಬ್ರಿಟಿಷರು ಕೂಡ ಆ ಗಲಭೆಗಳು ಆಗಾಗ ನಡೀತಾ ಇರಲಿ ಅಂತ ಬಯಸ್ತಾ ಇದ್ರು. ಯಾಕಂದ್ರೆ ಭಾರತದಲ್ಲಿ ಕೋಮು ಗಲಭೆಗಳು ಹೆಚ್ಚಾದಷ್ಟು ಸ್ವಾತಂತ್ರ್ಯ ಹೋರಾಟದ ಕಾವು ಕಡಿಮೆಯಾಗುತ್ತೆ ಅನ್ನೋದು ಅವರ ಬುದ್ಧಿವಂತಿಕೆ. ಇಲ್ಲಿ ಒಂದನ್ನು ನಾವು ತಿಳಿದುಕೊಳ್ಳಬೇಕು. 1921ರಿಂದ 1927ರ ನಡುವೆ ಭಾರತದಲ್ಲಿ ಸುಮಾರು 120ಕ್ಕೂ ಹೆಚ್ಚು ಕೋಮುಗಲಭೆಗಳು ನಡೆದಿದ್ವು. ಅಂತಹ ಸಮಯದಲ್ಲಿ ಭಾರತಕ್ಕೆ ಹಿಂದೂ ನಾಯಕತ್ವ ಬೇಕಿತ್ತು. ಹಿಂದೂಗಳ ಹಕ್ಕುಗಳನ್ನು ಕಾಪಾಡೋಕೆ, ಅವರ ಪರ ಮಾತಾಡೋಕೆ, ಅವರನ್ನು ಸಂಘಟನೆ ಮಾಡೋಕೆ ಯಾರಾದರೂ ಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿತ್ತು. ಆಗ ಮದನ್ ಮೋಹನ್ ಮಾಳವೀಯ ಅವರ ನೇತೃತ್ವದಲ್ಲಿ ಹಿಂದೂ ಮಹಾಸಭಾ ಆರಂಭ ಆಯಿತು. ಆದರೆ ಹಿಂದೂ ಮಹಾಸಭಾ ದೇಶದ ಎಲ್ಲ ಹಿಂದೂಗಳ ಆಶೋತ್ತರಗಳನ್ನು ಈಡೇರಿಸೋ ಸಂಘಟನೆ ಆಗಿರಲಿಲ್ಲ. ಅದೊಂದು ರಾಜಕೀಯ ಸಂಘಟನೆ ಆಯಿತು. ಹಾಗಾಗಿ ಅಲ್ಲಿ ಮತ್ತೊಂದು ರಾಜಕೀಯೇತರ ಸಾಂಸ್ಕೃತಿಕ ಸಂಘಟನೆಯ ಅಗತ್ಯ ಇದೆ ಅನ್ನಿಸಿದಾಗ ಹುಟ್ಟಿದ್ದೇ RSS. ಅದು 1923 ಅವತ್ತಿನ ಸೆಂಟ್ರಲ್ ಪ್ರಾವಿನ್ಸ್ ರಾಜಧಾನಿಯಾಗಿದ್ದ ನಾಗಪುರದಲ್ಲಿ ದೀಪಾವಳಿಯ ಲಕ್ಷ್ಮೀ ಪೂಜೆಯನ್ನ ಭರ್ಜರಿಯಾಗಿ ಆಚರಣೆ ಮಾಡಿದ್ದ ಹಿಂದೂ ಮಹಾಸಭಾದ ಕಾರ್ಯಕರ್ತರು ಒಂದು ಮೆರವಣಿಗೆ ಹೋಗ್ತಾ ಇದ್ರು. ಅದು ಒಂದು ಮಸೀದಿಯ ಮುಂದೆ ಬಂದ ತಕ್ಷಣ ಅದಕ್ಕೆ ಮುಸ್ಲಿಮರು ಅಡ್ಡಿಯನ್ನ ಪಡಿಸಿದ್ರು. ಅಲ್ಲಿದ್ದ ಹಿಂದೂ ಮಹಾಸಭಾದ ಕಾರ್ಯಕರ್ತರು ಸೂಕ್ಷ್ಮ ಮನಸ್ಥಿತಿಯವರಾಗಿದ್ರು. ಹಾಗಾಗಿ ಅಲ್ಲಿ ದೊಡ್ಡ ಅನಾಹುತ ಆಗಲಿಲ್ಲ. ಆದರೆ ಮೆರವಣಿಗೆಯಲ್ಲಿದ್ದ ಡಾಕ್ಟರ್ ಒಬ್ಬರು ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಆಗ ಅಲ್ಲಿ ಅವರು ತೆಗೆದುಕೊಂಡ ನಿರ್ಧಾರ ಮುಂದಿನ 2 ವರ್ಷಗಳಲ್ಲಿ ಅತಿ ದೊಡ್ಡ ಸಂಘಟನೆಯಾಗಿ ಬೆಳೆಯೋ ಬುದ್ಧಿವಂತ ಹಿರಿಯ ಸಂಘಟನೆ ಹುಟ್ಟೋಕೆ ಕಾರಣ ಆಯಿತು. ರೋಗಿಗಳಿಗೆ ಚಿಕಿತ್ಸೆಯನ್ನ ಕೊಡಬೇಕಿದ್ದ ವೈದ್ಯ ಅದಕ್ಕಿಂತ ಹೆಚ್ಚು ನಮ್ಮ ಸಮಾಜಕ್ಕೆ ಚಿಕಿತ್ಸೆ ಮುಖ್ಯ ಅನ್ನೋದನ್ನ ಅರ್ಥ ಮಾಡಿಕೊಂಡು ಸಮಾಜಕ್ಕೆ ಚಿಕಿತ್ಸೆಯನ್ನ ಕೊಡೋ ನಿರ್ಧಾರವನ್ನ ಮಾಡಿದ್ರು. ಅವರ ಹೆಸರೇ ಡಾಕ್ಟರ್ ಕೇಶವ ಬಲಿರಾಮ್ hedgewar. ಇವರು ಇವತ್ತಿನ ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯ ಕುಂದುಕುರ್ತಿ ಗ್ರಾಮದ ಬ್ರಾಹ್ಮಣ ಕುಟುಂಬ ಮಹಾರಾಷ್ಟ್ರದ ನಾಗಪುರಕ್ಕೆ ವಲಸೆ ಬಂದಿತ್ತು. ನಾಗಪುರದಲ್ಲಿ ವಾಸ ಇದ್ದಿದ್ರಿಂದ ಕೆಲವರು ದೇಶಸ್ಥ ಬ್ರಾಹ್ಮಣರು ಅಂತ, ಕೆಲವರು ಆಂಧ್ರ ಮೂಲದವರು, ಹಂಗಾಗಿ ತೆಲುಗು ಬ್ರಾಹ್ಮಣರು ಅಂತ ಮಾತಾಡ್ತಾ ಇದ್ರು. ಆದ್ರೆ hedgewar ಅವರು ತಮ್ಮನ್ನ ತಾವು ಹಿಂದೂ ಅಂತ ಹೇಳಿಕೊಂಡ್ರೆ ಹೊರತು ಜಾತಿಯನ್ನು ಗುರುತಿಸಿಕೊಳ್ಳೋಕೆ ಹೋಗಲಿಲ್ಲ. ಅದು ಅಪ್ರಸ್ತುತ ಅನ್ನೋದನ್ನು ಅವರು ಯೋಚನೆ ಮಾಡಿದ್ರು. ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನ ಪ್ಲೇಗ್ ಮಹಾಮಾರಿಯಲ್ಲಿ ಕಳೆದುಕೊಂಡ hedgewar ಸಂಬಂಧಿಗಳ ಮನೆಯಲ್ಲೇ ಬೆಳೀತಾರೆ. ವೈದ್ಯಕೀಯ ಶಿಕ್ಷಣವನ್ನ ಕೋಲ್ಕತ್ತಾದಲ್ಲಿ ಪೂರ್ಣ ಮಾಡ್ತಾರೆ. ಸ್ವಾತಂತ್ರ್ಯ ಚಳುವಳಿಯ ಕಡೆಗೆ ಆಕರ್ಷಿತರಾಗ್ತಾರೆ. ಗಾಂಧೀಜಿಯವರ ಅಸಹಕಾರ ಚಳುವಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗಿಯಾಗ್ತಾರೆ. ಆದರೆ ಅದೇ ದಿನದಲ್ಲಿ ದೇಶದಾದ್ಯಂತ ಹೊತ್ತಿದ ಕೋಮು ವಿದ್ವೇಷದ ಬಗ್ಗೆ ಗಾಂಧೀಜಿ ತೆಗೆದುಕೊಂಡ ನಿಲುವು hedgewar ಸೇರಿ ಬಹಳಷ್ಟು ನಾಯಕರಿಗೆ ಇಷ್ಟ ಆಗಲಿಲ್ಲ. ಅದು ಅಸಮಾಧಾನವನ್ನು ಉಂಟು ಮಾಡಿತ್ತು. ಇದೆಲ್ಲದರ ಮಧ್ಯೆ 1922ರಲ್ಲಿ ಉತ್ತರ ಪ್ರದೇಶದ ಚೌರಿ ಚೌರಾದಲ್ಲಿ ಉಂಟಾದ ಘಟನೆಯಿಂದ ಬೇಸರಗೊಂಡ ಗಾಂಧೀಜಿ ಅಸಹಕಾರ ಚಳುವಳಿಯನ್ನ ಹಿಂದಕ್ಕೆ ಪಡೆದುಕೊಳ್ತಾರೆ. ಆದರೆ ಇದೇ ಗಾಂಧಿ ಕೇರಳದಲ್ಲಿ ಮುಸ್ಲಿಮರು ಹಿಂದೂಗಳ ಮೇಲೆ ನಡೆಸಿದ ದಾಳಿಯ ಬಗ್ಗೆ, ನರಮೇಧದ ಬಗ್ಗೆ ಒಂದೇ ಒಂದು ಮಾತನ್ನು ಆಡಲಿಲ್ಲ. ಕೋಮುಗಲಭೆ ಆದಾಗಲೆಲ್ಲ ಪ್ರತಿ ಬಾರಿ ಗಾಂಧಿ ಬರೀ ಹಿಂದೂಗಳಿಗೆ ಉಪದೇಶ ಮಾಡ್ತಾ ಇದ್ರೆ ಹೊರತು ದಾಳಿಯನ್ನ ಮಾಡ್ತಾ ಇದ್ದ ಮುಸ್ಲಿಮರಿಗೆ ಬುದ್ಧಿಯನ್ನ ಹೇಳೋಕೆ ಹೋಗಲೇ ಇಲ್ಲ. ಇದರಿಂದ ಬಹಳಷ್ಟು ನಾಯಕರಿಗೆ ಬೇಸರ ಆಯಿತು. ಆಗಲೇ ಕಾಂಗ್ರೆಸ್ಸಿನಿಂದ hedgewar ಕೂಡ ಹೊರಗೆ ಬಂದು ಹಿಂದೂ ಮಹಾಸಭಾದಲ್ಲಿ ಗುರುತಿಸಿಕೊಂಡ್ರು. ದೇಶದಲ್ಲಿ ನಡೀತಾ ಇದ್ದ ಕೋಮುಗಲಭೆಗಳು, ಅತ್ಯಾಚಾರಗಳು, ಹತ್ಯೆಗಳು ಇವುಗಳನ್ನೆಲ್ಲ ನೋಡಿದ್ದ hedgewar ಈ ದೇಶದಲ್ಲಿ ಬಲಿಷ್ಠ ಹಿಂದೂ ಸಂಘಟನೆಯ ಅಗತ್ಯ ಇದೆ ಅನ್ನೋದನ್ನು ಅರಿತುಕೊಂಡಿದ್ರು. ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಅವರು ಕೋಲ್ಕತ್ತಾದಲ್ಲಿ ಓದಿ ಬಂದಿದ್ದು, ಅಲ್ಲಿ ಮುಸ್ಲಿಮರ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡಿದ್ರು. ಹಿಂದೂಗಳ ಮೇಲೆ ದಾಳಿ ಆದರೆ ಅಕ್ಕಪಕ್ಕದ ಮನೆಯವರು ಕಾಪಾಡೋಕೆ ಬರಲ್ಲ. ಹಾಗಾಗಿ ಜನರಲ್ಲಿ ಜಾಗೃತಿ ಮೂಡಿಸೋಕೆ, ಸಂಘಟನೆಯಲ್ಲಿ ಶಕ್ತಿ ಇದೆ ಅನ್ನೋದನ್ನ ಅರ್ಥ ಮಾಡಿಸೋಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಗೆ ಅವರು ಮುಂದಾದರು. ಅದು ಜನ್ಮ ತಾಳಿದ್ದು 1925 ಸೆಪ್ಟೆಂಬರ್ 27ನೇ ತಾರೀಕು. ಇಲ್ಲಿ RSS ರಾಜಕೀಯೇತರ ಸಂಘಟನೆಯಾಗಿ ಹುಟ್ಟಿಕೊಂಡಿತ್ತು. ಈಗ 100 ವರ್ಷಗಳನ್ನು ಪೂರ್ಣಗೊಳಿಸಿದೆ. ಈ ಸಂಘಟನೆ 100 ವರ್ಷಗಳಲ್ಲಿ ಬಹಳಷ್ಟು ಸನ್ಮಾನಗಳ ಜೊತೆಗೆ ಅವಮಾನಗಳನ್ನು ಅನುಭವಿಸಿದೆ. ಗಾಂಧೀಜಿಯನ್ನ ನಾಥೂರಾಮ್ ಗೋಡ್ಸೆ ಗುಂಡಿಟ್ಟು ಕೊಂದಾಗ ಅವತ್ತು congress ಅಪರಾಧೆಯ ಸ್ಥಾನದಲ್ಲಿ ನಿಲ್ಲಿಸಿದ್ದು ಮಾತ್ರ RSS ಮತ್ತು ಹಿಂದೂ ಮಹಾಸಭಾಗಳನ್ನು. ಅವತ್ತು RSS ಮೇಲೆ ನಿಷೇಧವನ್ನು ಹೇರಲಾಯಿತು. ಅದಕ್ಕೆ ಸಹಿಯನ್ನ ಮಾಡಿದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್. ಅದಾದ ಕೆಲ ದಿನಗಳ ನಂತರ RSS ಮೇಲಿದ್ದ ನಿಷೇಧಗಳನ್ನು ಸರ್ಕಾರ ರದ್ದು ಮಾಡಿತ್ತು. ಆದರೆ ಹಿಂದೂ ಸಂಘಟನೆಯನ್ನು ಸರ್ಕಾರ ಮತ್ತೆ ಅಲ್ಲಿದ್ದ ನಾಯಕರು ಇಷ್ಟವನ್ನು ಪಡಲಿಲ್ಲ. ಹಾಗಾಗಿ 1966ರಲ್ಲಿ ಇಂದಿರಾ ಗಾಂಧಿಯ ಸರ್ಕಾರ ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ ಅನ್ನೋ ನಿರ್ಬಂಧವನ್ನು ವಿಧಿಸಿ RSS ಬೆಳೆಯೋದನ್ನು ತಡೆಯೋ ಪ್ರಯತ್ನವನ್ನು ಮಾಡಿದ್ರು. ಅದೇ ಇಂದಿರಾ ಇಡೀ ದೇಶದ ಮೇಲೆ ಎಮರ್ಜೆನ್ಸಿ ಹೇರಿದಾಗ indira gandhi ಸರ್ಕಾರ RSS ಮೇಲೂ ನಿರ್ಬಂಧವನ್ನು ವಿಧಿಸಿ ಅದರ ನಾಯಕರನ್ನ ಜೈಲಿಗೆ ಕಳಿಸುವ ಕೆಲಸವನ್ನ ಕೂಡ ಮಾಡಿತ್ತು. ಪದೇ ಪದೇ ಸರ್ಕಾರದ ನಿರ್ಬಂಧಗಳನ್ನು ಎದುರಿಸಬೇಕಾದ ಸಂದರ್ಭಗಳು ಒದಗಿ ಬಂದಾಗ ಸಂಘ ಕೂಡ ತಮಗೂ ಒಂದು ರಾಜಕೀಯ ಬೆಂಬಲ ಬೇಕು ಅನ್ನೋ ಯೋಚನೆ ಮಾಡೋಕೆ ಶುರು ಮಾಡ್ತು. ಹಾಗಾಗಿ ಜನಸಂಘವನ್ನು ಬೆಂಬಲಿಸೋಕೆ RSS ಮುಂದಾಯಿತು. ಮುಂದಿನ ದಿನಗಳಲ್ಲಿ ಅದೇ ಜನಸಂಘ BJP ಆಯಿತು. RSS ಬೆಂಬಲ BJPಗೆ ಮುಂದುವರಿತಾ ಬಂತು. RSSನ ಬಹಳಷ್ಟು ನಾಯಕರು ರಾಜಕೀಯಕ್ಕೆ ಬಂದರು. ಅವರು BJPಯ ಸದಸ್ಯರೂ ಆದರು. ಅವರು ಇವತ್ತು ಬೇರೆ ಬೇರೆ ಪಕ್ಷಗಳಲ್ಲೂ ಇದ್ದಾರೆ. ಅದಾದ ನಂತರ 1992ರಲ್ಲಿ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ವಿವಾದಿತ ಕಟ್ಟಡ ನೆಲಸಮ ಆದಾಗ ಅವತ್ತಿನ ಸರ್ಕಾರ ಮತ್ತೆ RSS ಮೇಲೆ ನಿಷೇಧವನ್ನು ಹೇರುತ್ತೆ. ಆದರೆ ಪ್ರತಿ ಸಲ ನಿಷೇಧ ಮತ್ತು ನಿರ್ಬಂಧಗಳನ್ನು ಹೇರಿದಾಗ RSS ಚಿನ್ನದ ಹಾಗೆ ತನ್ನ ಹೊಳಪು ಮತ್ತು ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡೇ ಬಂತು. RSSನಿಂದ ಇಬ್ಬರು ಪ್ರಧಾನಿಗಳಾಗಿದ್ದಾರೆ. ಮೊದಲಿಗೆ ಅಟಲ್ ಬಿಹಾರಿ vajapeyi. ಆಗ 1966ರಲ್ಲಿ ಸರ್ಕಾರಿ ನೌಕರರ ಮೇಲಿದ್ದ ನಿರ್ಬಂಧ ಹಾಗೆಯೇ ಉಳಿದುಕೊಳ್ಳುತ್ತೆ. ನಂತರ BJPಯ ಎರಡನೇ ಪ್ರಧಾನಿಯಾಗಿ narendra modi 10 ವರ್ಷಗಳ ಕಾಲ ಪ್ರಧಾನಿಯಾದ ನಂತರ ಕಳೆದ ವರ್ಷ ಮೂರನೇ ಅವಧಿಯಲ್ಲಿ ಸರ್ಕಾರಿ ನೌಕರರ ಮೇಲಿದ್ದ ನಿರ್ಬಂಧವನ್ನು ತೆರವುಗೊಳಿಸಿ ಆದೇಶವನ್ನು ಕೊಟ್ಟಿತ್ತು. ಆದರೆ ಇಲ್ಲೂ ಮಜಾ ಅಂದರೆ UPSC ಪರೀಕ್ಷೆಗೆ ತರಬೇತಿಯನ್ನು RSS ಕೊಡ್ತಾ ಇದೆ. ಅಲ್ಲಿ ತರಬೇತಿಯನ್ನು ಪಡೆದ ಅದೆಷ್ಟೋ ಜನರು IAS, IPS, IRS ಹುದ್ದೆಗಳಲ್ಲಿ ಇದ್ದಾರೆ. ಇನ್ನು ಸರ್ಕಾರಗಳೇ ತಲುಪೋಕೆ ಆಗದ ಈಶಾನ್ಯ ರಾಜ್ಯಗಳಲ್ಲೇ RSS ಶಾಲೆಗಳು ಕೆಲಸವನ್ನು ಮಾಡ್ತಾ ಇವೆ. ದೇಶದಲ್ಲಿ ಎಲ್ಲೇ ಪ್ರವಾಹ ಬಂದರೂ, ಎಲ್ಲೇ ಭೂಕಂಪ ಆದರೂ ಅಲ್ಲಿ ಸೇವೆಗೆ ಮೊದಲು ಇಳಿಯೋದು RSS ಕಾರ್ಯಕರ್ತರು. ಆದರೆ ಇಂತಹ ದೇಶ ಸೇವೆಯಲ್ಲಿ ತೊಡಗಿರೋ ಅಧಿಕಾರಿಗಳನ್ನು ಅಮಾನತು ಮಾಡ್ತೀನಿ, RSS ಮೇಲೆ ನಿರ್ಬಂಧವನ್ನು ಹೇರ್ತೀನಿ ಅಂತ ಅದ್ಯಾರೋ ನಮ್ಮ ರಾಜ್ಯದ PUC fail ಗಿರಾಕಿ ಮರಿಕರ್ಗೆ ಹೇಳಿದರೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋಕೆ ಆಗತ್ತಾ? ಈಗ ರಿಜಿಸ್ಟ್ರೇಷನ್ ಇದೆಯಾ ಅಂತ ಕೇಳೋ ಮಹಾನುಭಾವರು ಮತ್ತು ಅದೆಷ್ಟೋ ಸಂಘಟನೆಗಳು ದೇಶ ಸೇವೆಯನ್ನು ಅದೆಲ್ಲಿ ಮಾಡ್ತಾ ಇದ್ದಾರೆ. ಅದೇ RSS ಕಾರ್ಯಕರ್ತರು ದೇಶ ಸೇವೆ ಮಾಡುವಾಗ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಕೆಲಸ ಮಾಡುವಾಗ ರಿಜಿಸ್ಟ್ರೇಷನ್ ಆಗಿಲ್ಲ, ಅವರ ಕೈಯಲ್ಲಿ ಬೇರೆಯವರ ಪ್ರಾಣವನ್ನು ಉಳಿಸಬೇಡಿ ಅಂತ ಯಾವನು ಮಾತಾಡಲೇ ಇಲ್ಲ. ಈಗ ನೋಡಿದರೆ ಅದ್ಯಾವುದೋ ಒಬ್ಬ ವ್ಯಕ್ತಿಯ ರಾಜಕೀಯ ಪ್ರತಿಷ್ಠೆಗೆ ಪ್ರಶ್ನೆಯನ್ನ ಮಾಡೋರನ್ನ ಏನಂತ ಕರೆಯೋದು ನೀವೇ ಹೇಳಿ. ಹಾಗೇನಾದರೂ ಮರಿಕರ್ಗೆಗೆ ಹೇಳಿದ ರೀತಿ ಮಾಡಬೇಕು ಅಂದರೆ ಭಾರತದಲ್ಲಿ ಸುಮಾರು ಅರ್ಧದಷ್ಟು ಸರ್ಕಾರಿ ನೌಕರರು RSS ಶಾಲೆಗಳಲ್ಲಿ, RSS coaching ಸೆಂಟರ್ಗಳಲ್ಲೇ ಓದಿ ಬಂದಿರ್ತಾರೆ, ಅಲ್ಲೇ ಶಿಸ್ತನ್ನು ಕಲ್ತಿರ್ತಾರೆ, ಶಿಸ್ತುಬದ್ಧವಾಗಿ ನಡೆದುಕೊಳ್ತಾ ಇರ್ತಾರೆ. ಹಾಗಾದರೆ ಎಲ್ಲರನ್ನು ಅಮಾನತು ಮಾಡೋ ತಾಕತ್ತು ಪ್ರಿಯಾಂಕರ್ಗೆ ಅಥವಾ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೆಯಾ ಅಂದರೆ ಖಂಡಿತ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳದ ಮೂಢರು ಇಂತಹ ಯೋಚನೆ ಮಾಡ್ತಾರೆ ಅಂದರೆ ಅದು ಕೇವಲ ರಾಜಕೀಯ ಉದ್ದೇಶವೇ ಹೊರತು ಬೇರೆ ಏನೂ ಅಲ್ಲ. ಇದು ಗೆಳೆಯರೇ, RSS ಮೇಲೆ ನಿರ್ಬಂಧ ನಿಷೇಧಗಳನ್ನು ಹೇರಿದಾಗ ಇನ್ನಷ್ಟು ಗಟ್ಟಿಯಾಗಿ RSS ಬಂದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.